ಸಿಂದಗಿಯ ತಹಸೀಲ್ದಾರ್ ಕಚೇರಿಯ ಆವರಣದಲ್ಲಿ ಭಾರತೀಯ ಜನತಾ ಪಕ್ಷ ಸಿಂದಗಿ ಮಂಡಲ ಮತ್ತು ರೈತ ಮೋರ್ಚಾದ ವತಿಯಿಂದ ಸುಮಾರು ಆರು ಬೇಡಿಕೆಗಳನ್ನು ಇಟ್ಕೊಂಡು ನಮ್ಮ ನಾಯಕರಾದಂಥ ಸನ್ಮಾನ್ಯ ರಮೇಶ್ ಭೂಸನೂರ್ ಸಾಹೇಬರ ನೇತೃತ್ವದಲ್ಲಿ ಆ ಒಂದು ರೈತರ ಬೇಡಿಕೆಗಳಿಗೆ ಆಗ್ರಹಿಸಿ ಒಂದು ಅಹೋರಾತ್ರಿ ಧರಣಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇಷ್ಟೊತ್ತು ನಮ್ಮ ನಾಯಕರು ಎಲ್ಲ ಸಮಗ್ರವಾದಂಥ ಯಾವ್ಯಾವ ಬೇಡಿಕೆಗಳನ್ನು ಹೇಳಿದ್ದಾರೆ. ನಾನು ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ಮತ್ತು ರೈತಾಪಿ ವರ್ಗದ ಜನರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೋತೇನೆ. ಇದು ರೈತರಿಗೋಸ್ಕರ ನಡೆದಿರುವಂಥ ಈ ಒಂದು ಹೋರಾಟ, ರೈತರಿಗೆ ಸೇರಬೇಕಾದಂಥ ಪರಿಹಾರ ಸರ್ಕಾರದಿಂದ ಅತಿ ಶೀಘ್ರದಲ್ಲಿ ಆಗಬೇಕು. ಯಾಕಂದರೆ ಈ ವರ್ಷ ರೈತ ಸಂಪೂರ್ಣ ನೆಲಕಚ್ಚಿ ಹೋಗಿದ್ದಾನೆ. ರೈತನ ಬೆಳೆಗಳು ಇವತ್ತು ಹತ್ತಿ ಆಗಿರ್ಬೋದು, ಹತ್ತಿ ಬಿಡಿಸುವಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ನೀರಲ್ಲಿ ನಿಂತು ಹತ್ತಿ ಒಂದು ನೀರಿನಲ್ಲಿ ಮುಳುಗಿ ಸಂಪೂರ್ಣ ನಾಶವಾಗಿದೆ. ಲಕ್ಷಾಂತರ ರೂಪಾಯಿ ಬೀಜ, ಗೊಬ್ಬರ, ಎಣ್ಣೆಯನ್ನು ರೈತ ಆ ಒಂದು ಹತ್ತಿ ಮತ್ತು ತೊಗರಿಗೆ ಹಾಕಿ ಇವತ್ತು ಸಂಪೂರ್ಣ ಲಾಸನ್ನು ಇವತ್ತು ರೈತ ಎದುರಿಸ್ತಾ ಇದ್ದಾನೆ. ಇಂಥ ಒಂದು ಸಂದರ್ಭದಲ್ಲಿ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ರೈತರ ನೆರವಿಗೆ ಬರಬೇಕು ಅನ್ನೋಂಥ ಆಗ್ರಹವನ್ನು ಪಡಿಸಿ ನಾವು ಇವತ್ತು ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದೇವೆ. ನಾನು ಈ ಮೂಲಕ ನಾವು ಯಾವ ರೀತಿ ಹೋರಾಟದ ರೂಪುರೇಷೆಗಳನ್ನು ಮಾಡ್ತಿದ್ದೀವಿ ಅಂತಂದ್ರೆ, ಒಂದೊಂದು ದಿನ ನಮ್ಮ ಇಬ್ಬಿಬ್ಬರು ಜಿಲ್ಲಾ ಪಂಚಾಯಿತಿ ಭಾಗದ ರೈತರನ್ನು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರನ್ನು ಈ ಹೋರಾಟದಲ್ಲಿ ನಿಯೋಜನೆಯನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಅಹೋರಾತ್ರಿ ಧರಣಿ ಅಂತಂದರೆ ನಮ್ಮದು ನಿರಂತರವಾಗಿ ಸರ್ಕಾರ ನಮ್ಮ ಬೇಡಿಕೆಗೆ, ಜಿಲ್ಲಾಧಿಕಾರಿಗಳು ನಮ್ಮ ಒಂದು ಬೇಡಿಕೆಗೆ ರೈತರ ಅಕೌಂಟ್ಗಳಿಗೆ ಹಣ ಜಮಾ ಮಾಡ್ತೀವಿ ಅಂತ ಒಂದು ನಿಖರವಾದ ಆದೇಶವನ್ನು ಕೊಟ್ಟಾಗ ಮಾತ್ರ ನಮ್ಮ ಧರಣಿಯನ್ನು ನಾವು ಹಿಂತಗೋತೀವಿ. ಆ ಕಾರಣಕ್ಕಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ಏನು ಇವತ್ತು ನೀವು ಬೆಳೆ ಸಮೀಕ್ಷೆಯನ್ನು ಮಾಡ್ತಾ ಇದ್ದೀರಿ, ಆ ಬೆಳೆ ಸಮೀಕ್ಷೆಯನ್ನು ರೈತರಿಗೆ ಸಂಪೂರ್ಣ ನಾಶ ಅಂತೇಳಿ ರೈತರು ಈಗಾಗಲೇ ಹೇಳ್ತಾ ಇದ್ದಾರೆ. ನಮ್ಮ ಬೆಳೆ ಸಂಪೂರ್ಣ ನಾಶ ಆಗಿದೆ, ಯಾವುದೇ ರೀತಿ ಇದು ಬೆಳೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ತೊಗರಿ ಹತ್ತಿ ಬೆಳೆದಂಥ ರೈತರು ಇವತ್ತು ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ರೈತರು ಯಾವ ರೀತಿಯಪ್ಪ ಅಂದ್ರೆ, ನನ್ನ ಬೆಳೆ ಸಂಪೂರ್ಣ ನಾಶ ಆಗಿದೆ, ನಾನು ಇವತ್ತು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪರಿಸ್ಥಿತಿಗೆ ನಾನು ಬಂದಿದ್ದೀನಿ, ಸರ್ಕಾರ ನನಗೆ ನೆರವನ್ನು ಘೋಷಣೆ ಮಾಡಬೇಕು, ನನಗೆ ಪರಿಹಾರ ರೂಪದಲ್ಲಿ ನನಗೆ ಸಹಾಯವನ್ನು ಮಾಡಬೇಕು ಅಂತೇಳಿ ನೂರಾರು ರೈತರು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ತಮ್ಮ ಹೊಲದಲ್ಲಿ ನಿಂತು ವಿಡಿಯೋಗಳನ್ನು ಮಾಡಿರುವಂಥ ನೂರಾರು ಪ್ರಕರಣಗಳು ನಾವು ಈಗಾಗಲೇ ಕಂಡಿದ್ದೀವಿ. ಇವತ್ತು ನಮ್ಮ ಆಲ್ಮೇಲ ಸಿಂದಗಿ ತಾಲೂಕಿನ ರೈತರಿಗೆ ಯಾವುದೇ ರೀತಿ ಅನ್ಯಾಯ ಆಗಲಿಕ್ಕೆ ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮ ರೈತಾಪಿ ವರ್ಗದ ಜನರು ನಾವು ಬಿಡಂಗಿಲ್ಲ. ಅದಕ್ಕೆ ಸರ್ಕಾರ ಕೂಡಲೇ ಇದಕ್ಕೆ ನೆರವನ್ನು ಘೋಷಣೆ ಮಾಡುವವರೆಗೂ ಕೂಡ ನಮ್ಮ ಹೋರಾಟ ನಿರಂತರವಾಗಿರ್ತದ.
ಪ್ರತಿಯೊಬ್ಬ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಲ್ಲೂ ನಾನು ವಿನಂತಿಯನ್ನು ತಮ್ಮ ಮೂಲಕ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಇದೊಂದು ನಮ್ಮ ರೈತರಿಗೋಸ್ಕರ, ನಾವೆಲ್ಲರೂ ರೈತರ ಮಕ್ಕಳು. ಇವತ್ತು ರೈತ ಬದುಕಿದರೆ ಮಾತ್ರ ಈ ದೇಶ ಉಳಿಲಿಕ್ಕೆ ಸಾಧ್ಯ ಇದೆ. ಯಾವುದೋ ಒಬ್ಬ ಉದ್ಯಮಿ ಹಾನಿ ಆದರೆ ನಡೆಯುತ್ತೆ, ಯಾವುದೇ ಒಂದು ಇದಕ್ಕೆ ಹಾನಿ ಆದರೆ ನಡೀತದೆ, ಆದರೆ ರೈತಾಪಿ ವರ್ಗದ ಜನರಿಗೆ ಹಾನಿ ಆದರೆ ಈ ದೇಶ ಭಾಳಷ್ಟು ಕಷ್ಟವನ್ನು ಪಡಬೇಕಾಗತ್ತೆ. ಯಾಕಂದರೆ ಈ ದೇಶ ನಿಂತಿರುವುದು ರೈತನ ಒಂದು ಬೆವರಿನ ಮೇಲೆ, ನಾವೆಲ್ಲ ತಿನ್ನುತ್ತಿರುವುದು ರೈತನ ಅನ್ನ. ಆ ರೈತನ ಅನ್ನಕ್ಕೆ ಅನ್ಯಾಯವಾದಾಗ ನಾವೆಲ್ಲರೂ ಬೀದಿಗಿಳಿದು ಹೋರಾಟ ಮಾಡುವಂಥದ್ದು ಪ್ರತಿಯೊಬ್ಬನ ಕರ್ತವ್ಯ. ಆ ಕಾರಣಕ್ಕಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ತಮ್ಮ ಮೂಲಕ ವಿನಂತಿಯನ್ನು ಮಾಡ್ಕೋತೇನೆ. ಈ ಹೋರಾಟ ಮಂಗಳವಾರದಿಂದ ಅಹೋರಾತ್ರಿ ನಡೀತದ. ತಾವೆಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತೇಳಿ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ಕೋತೇನೆ. ನಮಸ್ಕಾರ.